ಇಲ್ಲಿ ಅರಣ್ಯ ಇಲಾಖೆಯವರು ಯಾವುದೋ ಕಾನೂನು ಇದೆ ಅಂತೇಳಿ ಯಾವುದೋ ಆರ್ಡ್ರ್ ತಂದು 12 ವರ್ಷಗಳ ಹಿಂದೆ ಆರ್ಡ್ರ್ ಆಗಿದೆ, 2013ರ ಜನವರಿಯಲ್ಲಿ. ಆರ್ಡ್ರ್ ತಗೊಂಡು ಮನೆ ಕಿತ್ತು ಕೇಳೋಕ್ಕೆ ಬಂದಿದ್ದಾರೆ. ಅರಣ್ಯದಿಂದ ಒಕ್ಕಲೆಬ್ಬಿಸ್ತೀವಿ ಅಂಥೇಳಿ ಬಂದಿದ್ದರು. ಅವತ್ತು ನಮ್ಮ ಗಮನಕ್ಕೆ ಬಂತು. ಗಮನಕ್ಕೆ ಬಂದಾಗ ನಮ್ಮ ಪಾರ್ಟಿ ಮುಖಂಡರುಗಳಿಗೆ ಹೇಳಿದ್ವಿ. ಅವತ್ತು ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ನಮ್ಮ GC ಲಕ್ಷ್ಮೀನಾರಾಯಣವರು, ಚಂದ್ರಹಾಸ ಮತ್ತು ಈ ಲೋಕಲ್ ನಮ್ಮ ಪಾರ್ಶ್ವನಾಥ್ ಇವರೆಲ್ಲ ಸ್ನೇಹಿತರಿಗೆ ಹೇಳಿದ್ವಿ ಕೂಡಲೇ ಹೋಗಿ ಅಂತ. ಕೊನೆಗೆ ಅವರು ಹಕ್ಕರೆ ಮಲ್ಲಿಕಾರ್ಜುನ್ ಅವರಿಗೂ ಹೇಳಿದ್ರು. ನಾನು ಹೇಳಿದೆ ಹೋಗಿ ಬನ್ನಿ ಕೂಡಲೇ ಅಂತ. ನಾನು ಬೆಂಗಳೂರಿನಲ್ಲಿದ್ದೆ ಅವತ್ತು. ಬಂದು ಅವತ್ತು ಬೀಳಿಸ್ಲಿಕ್ಕೆ ಬಂದಂಥ ಅರಣ್ಯ ಇಲಾಖೆಯವ್ರನ್ನ ತಡೆದು ಕಾನೂನು ರೀತಿಲಿ ಅವ್ರನ್ನ ವಾಪಸ್ ಕಳಿಸಿದ್ದಾರೆ. ಇದು ಈ ಭೂಮಿ ತಲತಲಾಂತರದಿಂದ ಮಾಡ್ಕೊಂಡು ಬಂದಿದ್ದಾರೆ, ಫಲವತ್ತಾದ ಭೂಮಿ. ಈಗ ನೀವು ನೋಡಿದ್ದೀರಿ, ನಾನು ನೋಡಿದೆ. ಇತ್ತ ಹಳೆ ಅಡಿಕೆ ತೋಟಗಳಿದೆ, ಭತ್ತ ಕೂಡ ಕೊಯ್ಲಾಗಿಲ್ಲ, ಇನ್ನು ಭತ್ತ ಕೊಯ್ಯೋದಿದೆ. ಹೀಗೆ ಮನೆ ಕಟ್ಕೊಂಡಿದ್ದಾರೆ, ತೆಂಗಿನ ಮರ ನಟ್ಕೊಂಡಿದ್ದಾರೆ, ಅಡಿಕೆ ಮರ ನೆಟ್ಟಿದ್ದಾರೆ. ಇವ್ರದ್ದೇ ಭೂಮಿ ಅದು. ಕಾನೂನಿನಲ್ಲಿ ದಾಖಲೆ ಸರಿ ಇಲ್ಲ ಅಂತೇಳಿ ಇವ್ರನ್ನ ಒಕ್ಕಲೆಬ್ಬಿಸೋದು ಸರಿಯಲ್ಲ. ಇದನ್ನು ರಾಜ್ಯ ಮಟ್ಟದಲ್ಲೂ ನಾವು ಪ್ರತಿಭಟಿಸ್ತೇವೆ. ನಮ್ಮ ಪಕ್ಷವೂ ಕೂಡ ಇದನ್ನು ಪ್ರತಿಭಟಿಸದೆ ಯಾವುದೇ ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅಂತೇಳಿ ಹೇಳ್ತಾ ಕಾನೂನುಗಳನ್ನ ಮುಂದೆ ತರ್ತಾರೆ. ಇವ್ರದ್ದು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಇದೆ, FRA forest right act ಅಂತೇಳಿ FRA ಇದೆ. ಅದಾದ ಮೇಲೆ ಇವರು ಕಂದಾಯ ಕಟ್ಟಿದ್ದಾರೆ. ನೋಡಿ, ಇವರು ಇಲ್ಲೇ ಹುಟ್ಟಿ ಬೆಳೆದವರು. ಇವರಿಗೆ ರೇಷನ್ ಕಾರ್ಡ್ ಇದೆ, ಇವರಿಗೆ ವೋಟರ್ ID ಇದೆ, ಆಧಾರ್ ಕಾರ್ಡ್ ಇದೆ, ವಿದ್ಯುತ್ ಕೊಟ್ಟಿದ್ದೀವಿ, ರಸ್ತೆ ಕೊಟ್ಟಿದ್ದೀವಿ, ಈ ಊರಿಗೆ ಸ್ವಲ್ಪ ಎಷ್ಟು ಸಾಧ್ಯವೋ ಅಷ್ಟು ರಸ್ತೆ ಕೊಟ್ಟಿದ್ದೀವಿ. ಹೀಗೆ ನಾವು ಆಡಳಿತ ಮಾಡೋರು ಇವ್ರನ್ನ ಈಗ ಗುರುತಿಸಿದ್ದೇವೆ. ಈಗ ಏಕಾಏಕಿ ಇವ್ರನ್ನ ಎತ್ತು ನೀವು ಒಕ್ಕಲೆಬ್ಬಿಸ್ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾ ಇಲ್ಲ, ಏನು ಮಾಡಬೇಕು ಅಂತ ಹೇಳ್ತಾ ಇಲ್ಲ. ಮನೆ ಕೆಡಕಕ್ಕೆ ಬರ್ತಾರೆ ಅಂದರೆ ಇವ್ರಿಗೆ ಆಲ್ಟರ್ನೇಟಿವ್ ಏನು? ಯಾರ್ದೋ ಸೈಟಾಗಿ ಯಾರೋ ಮನೆ ಕಟ್ಕೊಂಡ್ರೆ 24 ಗಂಟೆ 36 ತಾಸೊಳಗೆ ಸೈಟ್ ಕೊಡಬೇಕು ಅಂತ ಆದೇಶ ಮಾಡ್ತಾರೆ ಈ ಸರ್ಕಾರದವರು. ಈ ರೈತರು ಇಲ್ಲಿ 16-17 ಕುಟುಂಬಗಳನ್ನ, ಈಗ ಇವ್ರ ಹೆಸರೇನು ಒಬ್ಬರು ರಂಗರಾಜ್, ಇವ್ರದ್ದು 6 ಎಕರೆ ಜಮೀನಿದೆ ನೋಡಿ, ಗದ್ದೆ ಮಾಡಿದ್ದಾರೆ, ಗದ್ದೆ ಇದೆ, ಇನ್ನೂ ಭತ್ತ ಕೊಯ್ದಿಲ್ಲ, ಅಡಿಕೆ ಇದೆ, ತೋಟ ಇದೆ. ಎಲ್ಲಿಗೆ ಹೋಗ್ಬೇಕು ಅವರು? ಯಾವುದೋ ಕಾನೂನು ಹಿಡ್ಕೊಂಡು 12 ವರ್ಷದಿಂದ ಆದೇಶ ಮಾಡ್ಕೊಂಡು ಈಗ ಬಂದರೆ 12 ವರ್ಷಗಳ ಕಾಲ ಏನು ಮಾಡ್ತಿದ್ರು? ಹಾಗಾಗಿ ಮತ್ತು ಯಾವುದೇ ಕಾನೂನು ತಿದ್ದುಪಡಿ ಆಗಿಲ್ಲ, ಹಳೆ ಕಾನೂನುಗಳೇ ಇದ್ದಾವೆ. ನಮ್ಮದೇ ಸರ್ಕಾರ ಇದ್ದಾಗ ನಾವು ಯಾರನ್ನೂ ಒಕ್ಕಲೆಬ್ಬಿಸ್ಲಿಲ್ಲ, ಯಾರಿಗೊಂದು ನೋಟಿಸ್ ಕೊಡಲಿಲ್ಲ. ಈಗ ಏಕಾಏಕಿ 3 ವರ್ಷದಿಂದ ಒಕ್ಕಲೆಬ್ಬಿಸೋಕೆ ಶುರು ಮಾಡ್ಯಾರ. ಈ ರಾಜ್ಯ ಸರ್ಕಾರ ಕಾರಣ, ಈಗಿನ ಶಾಸಕರ ಕಾರಣ, ಈಗಿನ ಜಿಲ್ಲಾ ಉಸ್ತುವಾರಿ ಸಚಿವಕ್ಕೆ ತಾಕತ್ತಿಲ್ಲ ಅಧಿಕಾರಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ. ಹೇಗೆ ಒಕ್ಕಲೆಬ್ಬಿಸ್ತಾರೆ? ಕಾನೂನಿನ ತಿದ್ದುಪಡಿ ಆಗಿದೆ. ಇದೇ ಶಾಸಕರಿದ್ದಾಗಲೇ ಆಗಿರೋದು ಇದು ಆದೇಶ, ಕೋರ್ಟ್ ಆದೇಶ ಆಗಿರೋದು 2013 ಜನವರಿ 5ನೇ ತಾರೀಕು ಆಗಿದೆ. ಯಾರಿಗೆಲ್ಲ ಈಗ ಕಣ್ಣುರ್ಸೋದು ಬೇಡ.
ಅದರಿಂದ ಇವ್ರನ್ನ ಒಕ್ಕಲೆಬ್ಸ್ಕೂಡ್ದು, ಇವ್ರಿಗೆ ಪರಿಹಾರ. ಯಾರು ಉಳುವವನೇ ಹೊಲದೊಡೆಯ, ಅವ್ರಿಗೇನು ಗೊತ್ತು ನೋಡಿ. ಇವ್ರು ವಿದ್ಯಾವಂತರಲ್ಲ, ಇವರಪ್ಪ ವಿದ್ಯಾವಂತರಾಗಿರಲಿಲ್ಲ, ಇವ್ರ ರಾಜ್ಯದಂತೂ ಇನ್ನೂ ವಿದ್ಯಾವಂತರಾಗಿರಲಿಲ್ಲ. ಶರಾವತಿ ಮುಳುಗಡೆ ಆದಾಗ ಇಲ್ಲಿ ಬಂದು ಮಾಡ್ಕೊಂಡಿದ್ದಾರೆ. ಸರ್ಕಾರ ಹೇಳ್ತು ಎಲ್ಲೆಲ್ಲಿ ಸಾಧ್ಯ ಇದೆ ನೀವು ಇಲ್ಲಿ ಖಾಲಿ ಮಾಡಿ, ನೀರು ತುಂಬ್ತದೆ, ಅಲ್ಲಿ ಹೋಗಿ ಎಲ್ಲೆಲ್ಲಿ ಜಮೀನು ಸಾಧ್ಯ ನೀರಿದೆ, ನಿಮ್ಗೆ ಅನುಕೂಲ ಇದೆ ಅಲ್ಲಿ ಮಾಡ್ಕೊಳ್ಳಿ ಅಂದರು. ನಾವು ಹೊಳೆ ಕಬ್ಬದಾಗ ಹೋಗಿ ಮಾಡ್ಕೊಂಡ್ವಿ, ಇವ್ರು ಇಲ್ಲಿ ಬಂದು ಮಾಡ್ಕೊಂಡಿದ್ದಾರೆ. ಇವ್ರದ್ದೇನು ತಪ್ಪಿದೆ? ಉಳುವವನೇ ಹೊಲದೊಡೆಯ, ಇವ್ರಿಗೇನು ಗೊತ್ತಿದೆ ಇದು ಅರಣ್ಯ ಭೂಮಿ, ಅರಣ್ಯದಲ್ಲಿ state forest, minor forest, wild life ಅಂತ ಗೊತ್ತಿಲ್ಲ. ಗೋಮಾಳ, ಗ್ರಾಮ ಠಾಣ, ರೆವಿನ್ಯೂ ಅಂತ ಗೊತ್ತಿಲ್ಲ, ಮಾಡ್ಕೊಂಡಿದ್ದಾರೆ ಆ ಕಾಲದಿಂದ. ಉಳುವವನೇ ಹೊಲದೊಡೆಯ, ಮತ್ತೆ ಏನಾದ್ರೆ ಅರ್ಥ? ಅವ್ರು ಉಳ್ತಾ ಇದ್ದಾರೆ, ಅವರೇ ಓನರು. ಮತ್ತು ಉಳಿದಿದ್ದೆಲ್ಲ ಆಮೇಲೆ ನೋಡೋಣ. ಇದನ್ನು ಸುಪ್ರೀಂ ಕೋರ್ಟ್ವರೆಗೂ ನಾವು ತೊಗೊಂಡು ಹೋಗ್ತೀವಿ.